ಜಾರ್ತೈತೆ ಹಂಗೆ ಮಳೆ ಬಂದಿರೋದಕ್ಕೂ ಅದಕ್ಕೂ. ಯಪ್ಪ, ಹೊಲ್ದಾಗ ರಾತ್ರಿ ಎಲ್ಲ ಮಳೆ ಬಂತು. ಅಯ್ಯೋ, ಜಾರ್ತೈತೆ ಹಂಗೆ ಕಿಸಿ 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 ಅಂತೈತೆ. ಈ ಮಳೆ ಬಂದರೆ ಹೊಲ್ತಕ್ಕೆ ಬರೋಕ್ಕೇ ಆಗಲ್ಲ. ಯಪ್ಪ, ಹೆಂಗೆ ಕಿಸ್ಕೊಟ್ಟದ್ ನೋಡು. ಟೀ ಕೊಟ್ಟು ಬಂದಿದ್ದೆ, ಕುಡಿದ್ರ ಹೆಂಗ? ಕುಡೀರಣ ಒಯ್ಕೊಂಡು ಅಂತ ಅವ್ರು ಇನ್ನೂ ಕೆಲಸ ಮಾಡ್ತಿದ್ರು. ಕುಡಿತೀವಿ ತಡಿಯಮ್ಮ ಅಂದರು. ಅದಕ್ಕೆ ನಾನು ಬಂದೆ ಓಡಾಡ್ಕೊಂಡು. ಮನಸ್ನಾಗ ಏನೋ ಒಂಥರ ಎಲ್ಲ ಏನೇನೋ ಯೋಚನೆಗಳು ಬರ್ತವೆ, ಏನೋ ಒಂಥರ ಮನಸ್ಸು. ಯಪ್ಪ, ಇಲ್ಲಿದ್ದಿದ್ದು ಕರ್ಲು ಜಾರ್ತೈತೆ ಹಂಗೇನೆ. ಯಪ್ಪ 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 ಯಪ್ಪ, ಮಳೆ ಬಂದರೆ ಒಂಥರ ಹೊಲ್ದಕ್ಕೆ ಬರೋಕ್ಕಾಗಲ್ಲ. ಗಟ್ಸನ್ನೆಲ್ಲ ಆದರೆ ಏನು ಅನ್ಸಲ್ಲ. ಕಿಸಿ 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 ಕರ್ಲು ನೆಲೆಲ್ಲ ಜಾರ್ತೈತೆ. ಅಣ್ಣವ್ರು ಕಾಪಿ ಕುಡಿತಾ ಇದ್ದಾರೆ ಏನೋ ಇನ್ನಾನ. ಅಣ್ಣ, ಆತೆ ಕಾಪಿ ಕುಡಿಯೋ ಜಾಜಲ್ ಕುಡೀರಿ. ಹಾಸ್ಕ ತಗೊಂಡೋಗ್ಬೇಕು ತಿರ್ಗ ಮಧ್ಯಾಹ್ನಕ್ಕೆ ತರಬೇಕಲ್ಲ, ಅದಕ್ಕೆ ತಗೊಂಡೋಗ್ತೀನಿ, ಕುಡೀರಿ. ಅಪ್ಪ ಅಪ್ಪ, ಅಯ್ಯೋ ಬಿದ್ದೆ, ಅಯ್ಯಯ್ಯೋ ಅಯ್ಯೋ ಅಪ್ಪ, ಅಯ್ಯಮ್ಮ ಬಿದ್ದು, ಅಯ್ಯಪ್ಪ ಬಿದ್ದೆ, ಅಯ್ಯೋ ದೇವ್ರೆ, ಸರಿಯಾ ಬಿದ್ದೆ ಕಣ ಅಪ್ಪ, ಅಯ್ಯಯ್ಯೋ ಅಯ್ಯೋ, ಎದಳಕ್ಕಾಗ್ತಾ ಇಲ್ಲ. ಅಣ್ಣ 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 ಬರೋಣ ಅಣ್ಣ, ಬಿದ್ದಿದ್ದೀನಿ ಬಾರಣ ಎತ್ರಿ. ನಾನು ಯಾತೇತೋ ಯೋಚನೆ ಮಾಡ್ಕೊಂಬಂದು ಬಿದ್ದೆ. ಅಪ್ಪ, ಎದಳಕ್ ಬರ್ತಾ ಇಲ್ಲ, ಕಾಲು ಬರ್ತಾ ಇಲ್ಲ, ಸೊಟ್ಟು ಬರ್ತಾ ಇಲ್ಲ. ಅಯ್ಯಪ್ಪ, ಎದ್ದಳಕ್ಕಾಗ್ತಿಲ್ಲ. ಇದು ನೋಡು, ಇಲ್ಲಿ ನೋಡು, ದಂಕ ಬೆಂಕಿ ಇರತ್ತಕ್ಕಿಲ್ಲಿ ಬಿದ್ನಲ್ಲ, ಎದ್ದಳಕ್ಕಾಗ್ತಿಲ್ಲ. ಅಯ್ಯಯ್ಯೋ ಅಮ್ಮ.
ಅಯ್ಯೋ ದೇವ್ರಿ, ಬಿದ್ದೇನಮ್ಮ?
ಹ್ಞೂ, ಬಿದ್ದೆ ಕಾಣ್ತತ. ಇಲ್ಲಿ ನೋಡಿಲ್ಲ ಅಣ್ಣ, ಬಿದ್ದಿದ್ದೀನಿ ಅಣ್ಣ, ಎತ್ರಣ. ಕಾಲು ಕೈ ನೋಯ್ತೈತೆ, ಕಾಲು ಎಲ್ಲ ಸೊಂಟ ನೋಯ್ತೈತೆ, ಎದ್ದಳಕ್ಕಾಗ್ತಾ ಇಲ್ಲ. ಯಪ್ಪ, ಸರಿಯಾ ಬಿದ್ದುಬಿಟ್ಟೆ, ಜಾರು ಒಯ್ಕೊಂಡ್ದ ಬೋ ಅಮ್ಮಂಗೆ ಬಿದ್ದುಬಿಟ್ಟೆ. ಹಿಂದಕ್ಕೆ ಹಿಂಗೆ ಬತ್ತಿದ್ದಾಳೆ ಬತ್ತಿದ್ದಾಳೆ, ಹಿಂಗೆ ಬದಿನಾಗ ಹಿಂಗೆ ಜಾರ್ ಬಿಡ್ತು. ಜಾಸ್ತಿ ಇಲ್ಲ ಅಂತರ ಕೆಸರಂತದಲ್ಲ, ಹಿಂಗೆ ಜಾರ್ ಬಿಡ್ತು. ಅಯ್ಯೋ, ಬಿದ್ದಿದ್ದೀನಿ, ಎದ್ದಳಕ್ಕಾಗ್ತಾ ಇಲ್ಲ, ಎದ್ದಳಕ್ಕಾಗ್ತಾ ಇಲ್ಲ ಕಣಣ್ಣ, ಎತ್ರಣ.
ಅಲ್ಲ, ಯಾಕಿಲ್ಲ ನಾಸಿ ಬೂರಕ್ಕೆ ಹೋದಮ್ಮ ನೀನು? ಒಟ್ಟುನು ಮಳೆ ಬಂದಿರೋದಕ್ಕೂ ಅದಕ್ಕೂ ಜಾರ್ಲುತ್ತೆ. ಇಲ್ಲಿ ಮೊದಲೇ ಕಾರ್ಲ್ನೆಲ್ಲ ಹೇಳಂತ ನೀನು ಅಲ್ಲಸಿ ಬರ್ಬೇಕಿಲ್ಲೇನಮ್ಮ? ಅಲ್ಲಿ ಮೊದಲೇ ನೋಡು, ಅಲ್ಲಿ ಓಟು ಅಲ್ಲಿಂದ ಅಲ್ಲಿಗನ ಜಾರಿದೀಯ. ಅಯ್ಯೋ ದೇವ್ರೆ, ಎದಳಕ್ಕಾಗಲ್ಲ, ಸೊಂಟ ನೋಯ್ತೈತೆ ಅಂದ್ರೆ ಏನೋ ಒಂದು ಆಗೈತೆ ಕಣಮ್ಮ. ಹಂಗಾರಿ ಎದಳಕ್ಕಾಗಲ್ಲ ಅಂತೀಯ, ಎದ್ದ. ಹ್ಞೂ, ಹಂಗೇನೆ ಬಿದ್ದಾಗ ಒಂದಿಟ್ಟು ಮೂಗ್ ಪೆಟ್ಟನಂಗೆ ಆಗುತ್ತೆ, ಆಮೇಲೆ ಏನಾಗಲ್ಲ, ಎದ್ದು ಓಡಾಡಿ ಸರಿಯಾಗುತ್ತೆ. ಎದ್ದಳಮ್ಮ, ಎದ್ದ ಎದ್ದ, ಇಲ್ಲಿ ಕೈ ಕೊಡು. ಒಂದಿಟ್ಟು ನೋಡ್ಕೊಂಡು ಬರ್ಬೇಕಾ? ಅಯ್ಯೋ ದೇವ್ರೆ, ನಾವಿನ್ನೇನು ಕಾಫಿ ಕುಡ್ದು ಹಿಂಗೆ ಒಂದು ಸಣ್ಣ ಹಿಂಗೆ ಕುಕ್ಕೊಂಡ್ವಮ್ಮ. ನೇನು ತಗೊಂಡೋಗಿ ಬರಮ್ಮ ಅಂತ ಕರಿಯೋಣ ಅಂತಿದ್ವಿ, ಅಳತಿ ಬಿದ್ದೇ ಬಿಟ್ಟು. ಅಯ್ಯೋ ದೇವ್ರೆ, ನೋಡ್ಕೊಂಬರ್ಬೇಕಣಮ್ಮ, ಇಲ್ಲಿ ಬದಿನಾಗ ಜಾರ್ ಬಿದ್ದರೆ ಅಷ್ಟೇನೆ.
ಓಡಾಡಕ್ಕಾಗ್ತಾ ಇಲ್ಲ ಅಪ್ಪ, ಸೊಂಟ ನೋಯ್ತೈತೆ, ಕುಕ್ಕಮಕ್ಕೂ ಆಗ್ತಾ ಇಲ್ಲ ನನ್ನ ಕೈಲಿ. ಅಪ್ಪ, ನೋವು ನೋವು ನೋವು, ಅಪ್ಪ, ಸಖತ್ತು ನೋವು ಐತೆ. ಅಮ್ಮ, ನೋವು ನೋವು ನೋವು, ಅಪ್ಪ, ನೋವೈತೆ, ನೋವು ನೋವು.
ಅಯ್ಯೋ, ನೋವು ನೋವು, ಏನಾಗೈತೋ ಏನೋ ನೋವು.
ಸುಮ್ಕಿರಮ್ಮ, ಅಳ್ಬೇಡ, ಸುಮ್ಮನಿರು. ಸಮರ್ಥ ಫೋನ್ ಮಾಡೋಣ, ಬಂದು ಕರ್ಕೊಂಡು ಹೋಗ್ತಾನೆ. ಹಾಂ, ಎದ್ದೇಳಕ್ಕಾಗಲ್ಲ, ಓಡಾಡೋಕ್ಕಾಗಲ್ಲ ಹಂಗ್ರೆ ಇಷ್ಟೊಂದು ನೋವು ಅಂತೀಯ. ಏನಾನ ಉಣ್ಕೈತೆ ನಮ್ಮ ಸೊಂಟ ಪಂಟನ ಕಾಲ ಏನಾನ ಉಣ್ಕಿರ್ಬೇಕು. ಹ್ಞೂ, ಅಥು ಎಂಥ ಗ್ರಾಚಾರ ನೋಡು, ಬಂದು ಬದಿನ ಸರಿ ಬಿದ್ದಿದ್ದ ಇವ ಮಣಿ.
ಫೋನ್ ಮಾಡ್ತೀನಿ ತಡಿ ಸಮರ್ಥಗೆ. ಹಲೋ ಹಲೋ ಸಮರ್ಥ, ಹಾಂ, ನಿಮ್ಮ ಆಯಮ್ಮ ಬಿದ್ದೈತೆ ಕಣ ಇಲ್ಲಿ ಇಲ್ಲಿ ಬದಿನಾಗೆ ಜಾರಿ ಬಿದ್ದೈತೆ, ಎದ್ದೇಳಕ್ಕಾಗಲ್ಲ ನನಗೆ ಅಂತೈತೆ. ಹ್ಞೂ, ಅದಕ್ಕೇನೆ ಬತ್ತೀಯ ಜಲ್ದಿ.
ಎಲ್ಲಣ್ಣ, ಎಲ್ಲಿ ಬಿದ್ದಿದ್ದಾಳೆ? ಯಾಕೆ, ಏನಾಗೈತೆ? ಹಾಂ, ಏನಾಗೈತೆ ಹೇಳಿ, ನಡ್ಕೊಂಬರಕ್ಕಾಗಲ್ಲೇ? ಆಗಲ್ಲ ಕಣೋ, ಬೋಲ್ ನೋವು ನೋವು ಅಂತೈತೆ, ಸೊಂಟನೂ ಎದ್ದೇಳಕ್ಕಾಗಲ್ಲ, ಬೋಲ್ ನೋಯ್ತೈತೆ ಅಂತ ಹೇಳ್ತೈತೆ. ಬಾರಪ್ಪನ, ಎಲ್ಲ ಇದೆಯಾ ನೀನು? ಆಸ್ಪತ್ರೆಗೆ ಕರ್ಕೊಂಡು ಹೋಗುವಂತೆ ಬಾ, ಎದ್ದೇಳಕ್ಕಾಗಲ್ಲ ಅಂತ ಅಳ್ತೈತೆ.
ಅಪ್ಪ, ನೋವು ಹೊಡಿತೈತೆ, ಅಮ್ಮ ನೋವ್ತೈತೆ ಅಪ್ಪ, ತಲೆ ಸೊಂಟ ನೋಯ್ತೈತೆ, ತಲೆನೂ ಹಿಂಗೆ ಬಂದಿದೆ, ತಲೆನೂ ನೋಯ್ತೈತೆ, ಕಾಲು ಓಡಾಡಕ್ಕೆ ಬರ್ತಾ ಇಲ್ಲ ಇದು. ಅಯ್ಯೋ, ಎತ್ತಾಗ ಒಳ್ಳಿಕ್ಕಿದ್ನೋ ಏನೋ. ಅಯ್ಯಪ್ಪ, ನಾನು ಅಲ್ಲೇ ನಿಂತ್ಕೊಂಡ್ರು ನಿಂತ್ಕೊಂತಿದ್ದೆ, ಇತ್ಲಾಗ ಬಂದೆ, ಇತ್ಲಾಗ ಬಂದು ಸರಿಯಾಗಿ ಬಿದ್ದೆ.
ಸರಿ ಬಿಡಮ್ಮ, ಇವಾಗ ಮಾಡಿದ್ದೀನಿ, ಬರ್ತಾನಂತ, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾನಂತೆ. ಸುಮ್ಕಿರು, ಅಳ್ಬೇಡ. ಹ್ಞೂ, ಕೂಕಮಕ್ಕಾಗಲಿಲ್ಲ ಅಂದ್ರೆ ತೀರಾ ಮನಿಕೆ.
ಆಗಲ್ಲ, ನನ್ನ ಕೈಲಿ ಕುಕ್ಕಮಕ್ಕಾಗಲ್ಲ ಅಪ್ಪ. ಸೊಂಟ ನನಗೆ ಎದ್ದಳಕ್ಕಾಗ್ತಿಲ್ಲ, ಕುಕ್ಕಮಕ್ಕಾಗ್ತಿಲ್ಲ, ಹಂಗೆ ಹೊಡಿತೈತೆ ಯಪ್ಪ. ಸರಿಯಾದ ದಬಾ ಮಂಗೆ ಬಿದ್ಬಿಟ್ನಲ್ಲ ಹಿಂಗೆ ಅಪ್ಪ. ಕೆಳಗೆ ಬೇರೆ ತಗ್ಗಿತ್ತು, ತಗ್ಗಿಗೋ ಉಬ್ಬಿಗೋ ಅದ್ಕೊ ಬದಿ ಮ್ಯಾಗಳಿಂದ ಅಲ್ಲಿಂದ ಅಲ್ಲಿ ಜಾರ್ಬಿಟ್ಟೆ ಅಪ್ಪ. ಆಗ್ತಿಲ್ಲ, ಆಗ್ತಿಲ್ಲ ಕಣಣ, ಆಗ್ತಿಲ್ಲ. ಅಯ್ಯೋ.
ನೋಡ್ಕೊಂಡು ಬಿಗ್ಯ ಕಾಲಿಕ್ಕೊಂಡು ಬರ್ಬೇಕು. ನೀನೇನು ಯೋಚನೆ ಮಾಡ್ಕೊಂಡು ಅತ್ಲಾಗ ನೋಡ್ಕೊಂಬಂದ ಕಣಮ್ಮ. ಹ್ಞೂ, ಬಿಗ್ಯ ಕಾಲಿಕ್ಬೇಕು. ಹೊಲ್ದ್ಗೊಳಕ್ಕೆ ಬಂದಾಗ ಮೆಟ್ಟು ಹಾಕ್ಕೊಂಡು ಜಾರ್ತವೆ. ಹ್ಞೂ, ಬಿಗ್ಯ ಕಾಲಿಕ್ಬೇಕು. ಬಿಗ್ಯ ಕಾಲಿಕ್ಕಿರ್ ಮಾತ್ರ ಮಾಡಿ ಬಂದಾಗ ಹೊಲ್ದ್ಗೊಳ ಬದಿನಾಗಿ ಜರ್ಕೊಂಡು ಜಾರುತ್ತಿ. ಹ್ಞೂ, ಗೊಡ್ಸನ್ನೆಲ್ಲ ಕಲ್ನೆಲ್ಲ ಆದರೆ ಏನೋ ಅನ್ಸಲ್ಲ, ಈ ಕರ್ಲು ಮಣ್ಣಿಂದ ಇದ್ರೆ ಜರ್ಕೊಂಡು ಜಾರ್ ಬಿಡುತ್ತಿ ಹಿಂಗೇನಿ. ಹ್ಞೂ, ಹೋಗತ್ತ, ಒಳ್ಳೆ ಸವಾಸ ಆತು. ಅಲ್ಲ, ಯಾತ್ಲಾಗ ಬಿದ್ದಮ್ಮ ಕಾಪಿ ತಕೊಂಬಂದು. ಹ್ಞೂ, ನಾವು ಹೇಳ್ತಿದ್ವಿ ನೋಡ್ಕೊಂಡು ಬರಮ್ಮ, ನೋಡ್ಕೊಂಬ ನೋಡ್ಕೊಂಬ ಅಂತ.
ಎಂಥ ಕೆಲಸ ಆಯ್ತು ನಮಗೆ, ಕಾಪಿ ತಕೊಂಬಂದು ಬಿದ್ದಂಗೆ ಆತಲ್ಲಪ್ಪ. ಅಯ್ಯೋ ದೇವ್ರೆ, ನಾವಿವತ್ತು ಬೋರಲ್ಲ ಅಂತ ಹೇಳಿವಪ್ಪ, ಕೇಳಲಿಲ್ಲ. ಹ್ಞೂ, ಪೈಪ್ ಲೈನು ಅದು ಮಾಡ್ಲೇಬೇಕು, ನೀವು ಬರ್ರಿ ಅಂತ. ಮಳೆ ಬಂದ್ರೆ ಒಟ್ಟು ಗುಂಡಿಗೆ ನೀರು ತುಂಬ್ಕೊಂತ ಪೈಪ್ ಲೈನ್ ಮಾಡೋದೈತೆ ಅಂತ ನಿಮ್ಮ ಅತ್ತೆ ನಿಮ್ಮ ಮಾವ ಏನು ಬಲವಂತ ಮಾಡಿ ಕಳಿಸ್ಕೊಂಡ್ರಮ್ಮ. ಹ್ಞೂ, ಅದಕ್ಕೇನೆ ಬಂದ್ವಿ ನಾವು. ಮಾಡಿ ಬಂದಿತ್ತು ಏನಂತ ಸುಮ್ಮನಾಗಿದ್ವಿ. ಏನು ಅವ್ರು ಬಲವಂತ ಮಾಡಿದ್ಕೆ ಬಂದ್ವಿ. ಬಂದು ಬಿದ್ದಂಗೆ ಆತಲ್ಲಮ್ಮ ನೀನು. ಹ್ಞೂ, ಹೋಗತ್ತ, ಎದ್ದೇಳಕ್ಕಾಗಲ್ಲೇನಮ್ಮ?
ಇಲ್ಲ, ಎದ್ದಳಕ್ಕಾಗಲ್ಲ. ನಾನು ಹಿಂಗೆ ಏನೋ ಯೋಚನೆ ಮಾಡ್ಕೊಂಡು ಹಿಂಗೆ ಬಂದೆ, ಬಿದ್ದೆ ಯಪ್ಪ. ಸೊಂಟ, ಅಮ್ಮೋ, ಅಪ್ಪ ಅಪ್ಪ.
ಅಪ್ಪ, ಅಣ್ಣ ಹೊಡಿತೈತೆ ಸೊಂಟ, ಯಪ್ಪ ನೋವಾಯ್ತು. ನನಗೆ ಎದ್ದೇಳಕ್ಕಾಗ್ತಿಲ್ಲ, ಕುಕ್ಕಮಕ್ಕಾಗ್ತಾ ಇಲ್ಲ.
ಸುಮ್ಮನಿರಮ್ಮ, ಸಮರ್ಥಕ್ಕೆ ಫೋನ್ ಮಾಡಿದ್ದೀವಿ, ಬತ್ತನ್ ಸುಮ್ಕಿರಿ, ಏನು ಅಳ್ಬೇಡ. ಏನಂಥದ್ದೇನಾಗಿಲ್ಲ, ಸುಮ್ಕಿರು, ಅಳ್ಬೇಡ, ಸುಮ್ಕಿರು. ಯಾಕೆ ಅಳ್ತೀಯ? ಸುಮ್ಕಿರು, ಚೆನ್ನಾಗಿ ಆಗ್ತೀಯದ. ಹಿಂಗೇನೆ ಮೂಗ್ ಪೆಟ್ನಂಗೆ ಬಿದ್ದಿರುತ್ತೆ, ಚೆನ್ನಾಗಿ ಸುಮ್ಕಿರು.
ಒಂದೀಟ್ ನೋವಾದ್ರೂ ಬಲ್ ಕಷ್ಟ ಕಣ. ಹ್ಞೂ ಹ್ಞೂ ಥೋ, ಏನಾತಪ್ಪ. ಇವ ಮಣಿ ಅವಳದು ನೋಡಿ ನನಗೆ ಭಯ ಆದಂಗೆ ಆಗ್ತೈತಿ ಅಣ್ಣ.
ಹಂಗೆ ಮತ್ತು ಅದು ಬಿದ್ದಾಗ ಒಂದಿಟ್ಟು ಮೂಗ್ ಪೆಟ್ನಂಗೆ ಆದರೆ ಅಯ್ಯೋ ಬೋಲು ಒಂಥರ ಏನೋ ನೋವು ಅಂದ್ರೆ ನೋವು. ಹಂಗಾದ್ರೆ ಬೋಲ್ ಕಷ್ಟ ಯಪ್ಪ. ಬೋಲುಗೂ ಅನುಭವಿಸ್ಬೇಕಪ್ಪ ಸ್ವಾಮಿ ಜನ್ಮ. ಏನಾನ ಒಂದಿಟ್ಟು ಅರ್ಧ ಬರ್ಧ ನಾಲ್ಕು ಬಿಟ್ಟು ನರಳ್ಬಿಟ್ರೆ ಬೋಲ್ ಕಷ್ಟ. ಹಿಂಗಾದ್ರೆ ತಡ್ಕೊಂಡು ಸತ್ಬಿಡ್ಬೇಕು ಯಾರೇ ಆಗಲಿ. ಏ ಬೋಲ್ ಕಷ್ಟ, ಒಂದು ಈಟ್ ಯಾತನ ನೋಯ್ತೈತೆ ಅಂದ್ರೂ ತಡ್ಕೊಂಬಕ್ಕಾಗಲ್ಲ. ಅಷ್ಟು ಮನುಷ್ಯನ ಜನ್ಮ ಅಷ್ಟೊಂದು, ಮನುಷ್ಯನ ಶರೀರ ಅಷ್ಟೊಂದು ಸೂಕ್ಷ್ಮ. ಯಾವ ಥರ ಒಂದು ಈಟು ಹೆಚ್ಚು ಕಮ್ಮಿ ಆಯ್ತು ಅಂತ ತಡ್ಕೊಂಬಕ್ಕಾಗಲ್ಲ.
ಬೇಡ, ನನಗೆ ನೋವು ತಡ್ಕೊಂಬಕ್ಕಾಗ್ತಿಲ್ಲ. ಅಯ್ಯೋ, ನಾನು ಯೋಚನೆ ಯಾಕೆ ಯೋಚನೆ ಮಾಡ್ಕೊಂಡೆ? ಅತ್ಲಾಗ ನಾನು ನೋಡಿದ್ನೋ ಇಲ್ವೋ? ಅಯ್ಯೋ ಅಪ್ಪ. ನನಗೆ ಆಗ್ತಿಲ್ಲ. ಅಯ್ಯೋ, ಅತ್ಲ ಬಿದ್ನಪ್ಪ, ಕಲ್ಲಿತ್ತು ಇಲ್ಲಿ ಚೂಪಂದ ಕಲ್ಲಿಗೆ ಬಿದ್ದುಬಿಡ್ತು ಸೊಂಟ, ಕಾಲಿಗೂ ನೋವಾಗೈತೆ.
ಸುಮ್ಮನಿರಮ್ಮ, ಫೋನ್ ಮಾಡಿದ್ದೀನಿ, ಬರ್ತಾರೆ, ಸುಮ್ಕಿರು. ಇದೊಳ್ಳೆಯ ಸಮಾಸ ಆತಪ್ಪ. ಇವಾಗ ನೋಡು ಹೆಂಗೆ ಪಾಪ ನೋವು ನೋವು ಅಂತ ಅಳ್ತೈತೆ.
ಅಪ್ಪ, ಅಮ್ಮ, ನನಗೆ ಸುಸ್ತಾಗ್ತೈತೆ, ತಡ್ಕೊಂಬಕ್ಕಾಗ್ತಾ ಇಲ್ಲ. ಅಪ್ಪ, ಅಮ್ಮ, ಏನು ಯೋಚನೆ ಮಾಡ್ಕೊಂಬಂದ, ಹೆಂಗೆ ಬಿದ್ನ ಒಂದು ಗೊತ್ತಾಗ್ತಾ ಇಲ್ಲ. ತುಂಬ ಸೊಂಟ ನೋವು, ಕಾಲು ನೋವು, ಎದ್ದೊಳಕ್ಕಾಗ್ತಾ ಇಲ್ಲ. ಅಷ್ಟು ನೋವು ಆಗ್ತೈತೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಯಪ್ಪ ದೇವ್ರೆ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.